ಕುಂದಾಪುರದ ಉಪವಿಭಾಗೀಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಡಯಾಲಿಸಿಸ್ ಘಟಕ ಹಾಗೂ ಮೈಸೂರಿನ ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ AIISHನ ಔಟ್ರೀಚ್ ಸರ್ವಿಸ್ ಸೆಂಟರ್ ಘಟಕಗಳನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಇಂದು ಲೋಕಾರ್ಪಣೆ ಮಾಡಿದರು. ಶಾಸಕ ಕಿರಣ್ ಕುಮಾರ್ ಕೊಡಗಿ, ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಕೆ. ಜಯಪ್ರಕಾಶ್ ಹೆಗ್ಡೆ, ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ, AIISHನ ನಿರ್ದೇಶಕರಾದ ಪ್ರೊಫೆಸರ್ ಎಂ. ಪುಷ್ಪಾವತಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಈಗಾಗಲೇ ಜಯಪ್ರಕಾಶ್ ಹೆಗ್ಡೆ ಅವರು ಕೂಡ ಹೇಳಿ
ಬಳಿಕ ಸಚಿವ ದಿನೇಶ್ ಗುಂಡೂರಾವ್, ರಾಜ್ಯದಲ್ಲಿ ಹೊಸದಾಗಿ 800 ಡಯಾಲಿಸಿಸ್ ಯಂತ್ರಗಳನ್ನು ಅಳವಡಿಸಲಾಗಿದ್ದು, 48 ಹೊಸ ಕೇಂದ್ರಗಳ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ಹೊಸ ತಾಲೂಕು ಕೇಂದ್ರಗಳಲ್ಲಿ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸಲು ಸರ್ಕಾರ ಎಲ್ಲ ಕ್ರಮಗಳನ್ನು ಕೈಗೊಂಡಿದೆ. ಆರೋಗ್ಯ ಕೇಂದ್ರಗಳ ಉನ್ನತೀಕರಣಕ್ಕೆ 500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಕರೆಯಲಾಗಿದೆ ಎಂದರು.
ಪ್ರಯೋಜನ ಆಗೋದಿಲ್ಲ, ಸಕ್ಸಸ್ ಇರೋದಿಲ್ಲ. ಮತ್ತು ಯಾರಿಗೆ ನಿಜವಾಗ್ಲೂ ಬೆನಿಫಿಟ್ ಇರ್ತದೆ ಅದು ಅವ್ರಿಗೆ ಅದು ವಂಚಿತರಾಗ್ತಾರೆ. ಯಾಕಂದರೆ ಒಂದೊಂದು ಕಾಕ್ಲಿಯರ್ ಇಂಪ್ಲಾಂಟ್ ಮಾಡೋದಕ್ಕೆ ಸುಮಾರು 6 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಸೊ ನಾವು ಅದನ್ನು ಬಹಳ ಯೋಚನೆ ಮಾಡಿ ಅದರಿಂದ ಪೂರ್ತಿಯಾದಂಥ ಯಾರಿಗೆ ಅದರ ಒಂದು ಪ್ರಯೋಜನ ಸಿಕ್ಕುತ್ತೆ ಅಂಥ ಮಕ್ಕಳಿಗೆ ಅದನ್ನು ಮೀಸಲಿಡುವಂಥದ್ದು ಬಹಳ ಮುಖ್ಯ.
ಅದು ಆದಷ್ಟು ಬೇಗ
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಕೆ. ಜಯಪ್ರಕಾಶ್ ಹೆಗ್ಡೆ, ಆರೋಗ್ಯ ರಕ್ಷಣೆ ಮನುಷ್ಯನ ಪ್ರಥಮ ಆದ್ಯತೆಯಾಗಬೇಕು, ನಿಯಮಿತ ಆರೋಗ್ಯ ತಪಾಸಣೆಯಿಂದ ಸದೃಢ ಬದುಕು ಸಾಧ್ಯ ಎಂದರು.
ಹೇಳ್ತಾರೆ. ಅದರಿಂದ ಆದಷ್ಟು ಬೇಗ ತಂದೆ ತಾಯಿಗಳು ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು. ನನ್ನ ಮಕ್ಕಳಿಗೆ ಕಿವಿ ಕೇಳುವುದಿಲ್ಲ ಅಂತೇಳಿ ನೀವು ದಾಕ್ಷಿಣ್ಯವನ್ನು ಮಾಡಲೇಬಾರದು.